ಓಂ ಶುಂ ಶುಕ್ರಾಯ ನಮಃ, ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರಿವತ್ತು ಶುಕ್ರ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಪ್ರವೇಶ ಆಗ್ತಾ ಇದೆ. ಸೊ ಮಿಥುನ ರಾಶಿನಲ್ಲಿ ಗುರು ಕೂಡ ಇರತಕ್ಕಂಥದ್ದು. ಗುರು ಮತ್ತು ಶುಕ್ರ ಒಂದೇ ರಾಶಿನಲ್ಲಿ ಸೇರ್ತಾ ಇದ್ದಾರೆ. ಅದು 24 ವರ್ಷಕ್ಕೊಮ್ಮೆ. ಬೇರೆ ಬೇರೆ ರಾಶಿಗಳಲ್ಲಿ ಸೇರ್ತಕ್ಕಂಥದ್ದು ಬೇರೆ, ಮಿಥುನ ರಾಶಿಯಲ್ಲಿ ಸೇರ್ತಕ್ಕಂಥದ್ದು ಬೇರೆ, ಫಲ ಬೇರೆ. ಇಲ್ಲಿ ಗುರು ಶುಕ್ರ ವೆರಿ ರೇರ್ ಕಾಂಬಿನೇಷನ್ ಅಂತ ಹೇಳ್ತಾರೆ ಮಿಥುನ ರಾಶಿಯಲ್ಲಿ. ಯಾರಿಗೆ ಜಾತಕದಲ್ಲಿ ಗುರು ಶುಕ್ರ ಒಟ್ಟಿಗಿರುತ್ತೆ ಇದೇ ರಾಶಿನಲ್ಲಿ, ಲಗ್ನದಿಂದ ಯಾವ್ಯಾವ ಮನೇಲಿ ಕೂತಿದೆ ಬಲಿಷ್ಠವಾಗುತ್ತೆ ಈ ಟೈಮಲ್ಲಿ. ಆ ಫಲ ಹೆವಿ ಸ್ಟ್ರಾಂಗು, ಅದೃಷ್ಟ ಜಾತಕದಲ್ಲಿ. ಸೊ ಗೋಚಾರದಲ್ಲೂ ಕೂಡ ಯಾರಿಗೆ ಶುಕ್ರ ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇರುತ್ತೋ ನಾನು ಹೇಳ್ತಕ್ಕಂಥ ಫಲ ಇನ್ನೂ ಅದ್ಭುತವಾಗಿರುತ್ತೆ. ಸೊ 26ನೇ ತಾರೀಕು ಜುಲೈಯಿಂದ 21 ಆಗಸ್ಟ್ವರೆಗೂ ಕೂಡ ಶುಕ್ರ ಮಿಥುನ ರಾಶಿನಲ್ಲಿ ಗುರು ಜೊತೆ ಇರತಕ್ಕಂಥದ್ದು. ಸೊ 12 ಲಗ್ನಗಳನ್ನು ಕೂಡ ನೋಡ್ಕೊಂಡು ಹೋಗೋಣ. ಶುಕ್ರ ಒಂಥರ ಲಕ್ಸುರಿ ಪ್ಲ್ಯಾನೆಟ್ ಅಂತ ಕರೀತಾರೆ. ನೋಡಿ, ಜ್ಯೋತಿಷ್ಯದಲ್ಲಿ ತುಂಬ ಅದ್ಭುತವಾಗಿ ಭಗವಂತ ಕೊಟ್ಟಿರ್ತಕ್ಕಂಥದ್ದು. ಯಾವ ಗ್ರಹಗಳು ಯಾವುದಕ್ಕೆ ಕಾರಕ, ಕಾಂಬಿನೇಷನ್ ಏನಿದೆ ಅಂದರೆ ಯಾವ ಮನೆಗೋಗಿ ಕೂತ್ಕೋತವೆ, ಆ ಕಾರಕದ ಮೇಲೆ ಡಿಪೆಂಡ್ ಮಾಡಿ ತುಂಬ ಚೆನ್ನಾಗಿ ಅದ್ಭುತವಾಗಿ ಫಲವನ್ನು ಕೊಡ್ತಕ್ಕಂಥದ್ದು. ಸೊ ಇವಾಗ ಕುಜ ಎರಡನೇ ಮನೇಲಿ ಕೂತ್ಕೊಂಡ್ರೆ ಮಾತಾಡೋ ಸ್ಟೈಲ್ ಬೇರೆ, ಶುಕ್ರ ಎರಡನೇ ಮನೇಲಿ ಕೂತ್ಕೊಂಡ್ರೆ ಮಾತಾಡೋ ಸ್ಟೈಲ್ ಬೇರೆ, ಗುರು ಎರಡನೇ ಮನೇಲಿ ಕೂತ್ಕೊಂಡ್ರೆ ಮಾತಾಡೋ ಸ್ಟೈಲ್ ಬೇರೆ. ಗುರು ಶುಕ್ರ ಎರಡೂ ಒಟ್ಟಿಗೆ ಕೂತ್ಕೊಂಡ್ರೆ ಆ ಸಾಫ್ಟ್ನೆಸ್, ಕುಜ ಬಂದರೆ ರಗಡ್. ನೋಡಿ, ಕಾರಕ ಡಿಫ್ರೆನ್ಸ್ ಮಾಡ್ತವೆ. ಹಾಗೆ ಇಲ್ಲಿ ಗುರು ಶುಕ್ರ ಜೀವನ ಶೈಲಿಯಲ್ಲಿ ಸಾಫ್ಟಾಗಿ ಡಿಫ್ರೆನ್ಸ್ ಮಾಡ್ತವೆ, ತುಂಬ ಅದ್ಭುತವಾಗಿ ಮಾಡ್ತವೆ, ಒಳ್ಳೊಳ್ಳೆ ಫಲ ಕೊಡ್ತಕ್ಕಂಥದ್ದು. ಸೊ ಶುಕ್ರ ಯಾವ್ಯಾವ ರೀತಿ ನಿಮಗೆ ಇಂಪ್ಯಾಕ್ಟ್ ಮಾಡ್ತಾನೆ ಗೋಚಾರದಲ್ಲಿ ನೋಡ್ಕೊಂಡು ಹೋಗೋಣ. 12 ಲಗ್ನ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಏನು ಫಲ? ಸೌಂದರ್ಯದ ಕಡೆ ಗಮನ ಕೊಡ್ತಕ್ಕಂಥದ್ದು ಹೆಚ್ಚಾಗಿದೆ. ಮಾತುಕತೆ ತುಂಬ ಸ್ವೀಟ್ ಆಗಿಬಿಡುತ್ತೆ ಈ ಒಂದು ತಿಂಗಳು. ಯಾರನ್ನು ಕಂಡರೂ ಪ್ರೀತಿಯಿಂದ ಮಾತಾಡಿಸ್ತಕ್ಕಂಥದ್ದು, ಅದ್ಭುತವಾಗಿ ಮಾತಾಡಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಶಾರ್ಟ್ ಟ್ರಿಪ್ ಎಂಜಾಯ್ಮೆಂಟ್, ಸಣ್ಣ ಸಣ್ಣ ಪ್ರವಾಸಗಳಿಗೆ ಹೋಗಿ ಎಂಜಾಯ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ ಈ ಒಂದು ತಿಂಗಳು. ನೆಕ್ಸ್ಟು ಬ್ರದರು ಮತ್ತು ಸಿಸ್ಟರ್ಸಿಂದ ತುಂಬ ಅನುಕೂಲ ಆಗ್ತಕ್ಕಂಥದ್ದು, ಸಪೋರ್ಟ್ ಸಿಗ್ತಕ್ಕಂಥದ್ದು ತೋರಿಸ್ತಾ ಇದೆ. TV ನೋಡ್ಕೊಂಡು ಎಂಜಾಯ್ ಮಾಡ್ತಕ್ಕಂಥದ್ದು ಅಥವಾ ಫಿಲಮ್ಸ್ಗೆ ಹೋಗ್ತಕ್ಕಂಥದ್ದು, ಕಲೆಗಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ, ಇಲ್ಲ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗುತ್ತೆ ಈ ಒಂದು ತಿಂಗಳಲ್ಲಿ. ಎಜುಕೇಷನ್ ಸ್ವಲ್ಪ ಮಟ್ಟಿಗೆ ಡಲ್ಲು, ಜಾಬಲ್ಲಿರೋರಿಗೆ ಸ್ವಲ್ಪ ಎಫರ್ಟ್ ಜಾಸ್ತಿ ಇರುತ್ತೆ, ಮೀಡಿಯಮ್ಮು. ಬಿಸ್ನೆಸ್ಸಲ್ಲಿರೋರಿಗೆ ಎಫರ್ಟ್ ಜಾಸ್ತಿ ಆಗ್ತಷ್ಟು ಸಿಕ್ಕಾಪಟ್ಟೆ ಲಾಭ. ಮದುವೆ ಜೀವನದಲ್ಲಿ ಮಾತುಕತೆಯಿಂದ ಮದುವೆ ಸೆಟ್ ಆಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿರ್ತಕ್ಕಂಥದ್ದು. ಹಣಕಾಸೆಲ್ಲ ಫಸ್ಟ್ ಕ್ಲಾಸ್ ಬರುತ್ತೆ, ಎಫರ್ಟಿಂದ ಬರುತ್ತೆ. ನೆಕ್ಸ್ಟ್ ವೃಷಭ ಲಗ್ನದವ್ರಿಗೆ ಹೇಗಿರುತ್ತೆ? ವೃಷಭ ಲಗ್ನದವ್ರಿಗೆ ಹಣಕಾಸು ಪ್ರಗತಿ ಆಗ್ತಕ್ಕಂಥದ್ದು, ತುಂಬ ಜಾಸ್ತಿ ಹಣ, ಲಂಸಮ್ ಹಣ ಒಟ್ಟೊಟ್ಟಿಗೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಕುಟುಂಬದಲ್ಲಿ ಖುಷಿಯಾದ ವಾತಾವರಣ ಸ್ವಲ್ಪ ಜಾಸ್ತಿ ಆಗುತ್ತೆ. ಎಜುಕೇಷನ್ ಮೀಡಿಯಮ್ ಆಗಿರುತ್ತೆ. ಜಾಬಲ್ಲೂ ಕೂಡ ಅನುಕೂಲ. ಬಿಸ್ನೆಸ್ಸಲ್ಲಿ ಅತಿ ಹೆಚ್ಚು ದುಡ್ಡು, ಅತಿ ಹೆಚ್ಚು ದುಡ್ಡು. ಮದುವೆ ಜೀವನದಲ್ಲಿ ಮದುವೆ ಸೆಟ್ ಆಗ್ತಕ್ಕಂಥದ್ದು, ಗಲಾಟೆ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ ವೃಷಭ ಲಗ್ನದವ್ರಿಗೆ. ನೆಕ್ಸ್ಟ್ ಮಿಥುನ ಲಗ್ನದವ್ರಿಗೆ ಹೇಗಿರುತ್ತೆ? ಸೊ ಮಿಥುನ ಲಗ್ನದವರು ಸ್ವಲ್ಪ ಆಕರ್ಷಣೆ ಹೆಚ್ಚಾಗ್ತಕ್ಕಂಥದ್ದು ನಿಮಗೆ. ಹುಡುಗ ಆಗಿದರೆ ಹುಡುಗಿರು ಆಕರ್ಷಣೆ, ಹುಡುಗಿ ಆಗಿದರೆ ಹುಡುಗನ ಆಕರ್ಷಣೆ ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ. ಲವ್ವಲ್ಲಿ, ಈ ಲವ್ ರಿಲೇಷನ್ಶಿಪ್ಪಲ್ಲಿ ಯಾರ್ಯಾರು ಇರ್ತಾರೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗುತ್ತೆ, ಸ್ವಲ್ಪ ಸಮಸ್ಯೆಗಳು ಉದ್ಭವ ಆಗ್ತಕ್ಕಂಥದ್ದು, ಬ್ರೇಕ್ ಆಗ್ತಕ್ಕಂಥ ಸಾಧ್ಯತೆ ಸೊ ಹೆಚ್ಚಾಗಿ ತೋರಿಸ್ತಾ ಇದೆ. ವಿದೇಶಕ್ಕೆ ಯಾರಾದರೂ ಪ್ರಯಾಣ ಮಾಡೋರಿಗೆ ಎಕ್ಸಲೆಂಟ್ ಯೋಗ. ಸೊ ಹಾಗೆ ವ್ಯಕ್ತಿ ಬದಲಾಗ್ತಾನೆ ಅಂತಾರಲ್ಲ, ಹಂಗೆ ಬದಲಾವಣೆ ಆಗ್ತಕ್ಕಂಥ ಒಂದು ಟೈಮ್, ಮೈಂಡ್ಸೆಟ್. ಹಾಗೆ ಎಜುಕೇಷನ್ನು ಫೋಕಸ್ಲೆಸ್ ಆಗ್ತಾರೆ ಸಾಧಾರಣ. ಜಾಬಲ್ಲಿ ಕಿರಿಕಿರಿ, ಪ್ರೆಷರ್ ಲೋಡ್ ಹೆಚ್ಚಾಗುತ್ತೆ, ಕೆಲಸ ಕಳೆದುಕೊಳ್ತಕ್ಕಂಥ ಸಾಧ್ಯತೆ ಇದೆ. ಬಿಸ್ನೆಸ್ಸಲ್ಲಿ ವಿಪರೀತ ಲಾಸು. ಸೊ ಆಸೆಯಿಂದ ದುಡ್ಡು ಹಾಕಿ ಕಳ್ಕೊಳ್ತಕ್ಕಂಥದ್ದು ಈ ತಿಂಗಳು ಹೆಚ್ಚಾಗಿ ತೋರಿಸ್ತಾ ಇದೆ. ಸೊ ಹಾಗೆ ಮದುವೆ ಜೀವನ ಬ್ರೇಕ್ ಆಗೋ ಸಾಧ್ಯತೆ, ಗಲಾಟೆಗಳು ಜಾಸ್ತಿ, ಮದುವೆ ಹೊಸ ಸಂಬಂಧಗಳು ಕೂಡ ಮುರಿದು ಬೀಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯ ಸ್ವಲ್ಪ ನ್ಯೂಟ್ರಲ್ ಆಗಿರುತ್ತೆ, ಸಣ್ಣ ಪುಟ್ಟ ಕಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಸ್ವಲ್ಪ ಖರ್ಚೆಚ್ಚು ಈ ತಿಂಗಳು. ವಿದೇಶ ಪ್ರಯಾಣ ಮಾಡೋರಿಗೆ ಎಕ್ಸಲೆಂಟು. ಹಾಗೆ ಸ್ವಲ್ಪ ಖುಷಿಯಿಂದ ಕೆಲವೊಂದು ಟೈಮು ಹಾಸ್ಯ ಮಾಡ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಸ್ವಲ್ಪ ರೆಸ್ಟ್ ತೊಗೋಬೇಕು ಅಂತ ಹೇಳ್ತಾ ಇದೆ. ರೆಸ್ಟ್ ಇಲ್ಲ ಅಂದರೆ ಟೆನ್ಷನ್ ಜಾಸ್ತಿ ಆಗ್ಬೋದು. ಫುಲ್ ಎಂಜಾಯ್ಮೆಂಟ್ ಟೈಮು ಕರ್ಕಾಟಕ ಲಗ್ನದವ್ರಿಗೆ. ಫುಲ್ಲು ಏನೇನು ಇಚ್ಛೆ ಇದೆ ಎಲ್ಲ ಪೂರೈಸ್ಕೊಳ್ತಕ್ಕಂಥ ಒಂದು ಟೈಮು. ಅನಗತ್ಯ ವೆಚ್ಚಗಳನ್ನ ತಪ್ಪಿಸ್ಬೇಕು, ಇಲ್ಲಾಂದರೆ ಖರ್ಚು ಹೆಚ್ಚಾಗ್ಬಿಡುತ್ತೆ. ಸೊ ಎಜುಕೇಷನ್ನು 50-50, ಕೆಲವು ಟೈಮ್ ಓದಿದ್ದೆಲ್ಲ ಮರ್ತೋಗ್ಬಿಡುತ್ತೆ, ಮಾರ್ಕ್ಸ್ ಕಡಿಮೆ ಆಗ್ಬೋದು. ಜಾಬಲ್ಲಿ ಪ್ರೆಷರು ಕಿರಿಕಿರಿ ಜಾಸ್ತಿ ಆಗುತ್ತೆ. ಬಿಸ್ನೆಸ್ಸಲ್ಲಿ ಸಡನ್ ಲಾಸ್ ಹೆಚ್ಚಾಗ್ಬೋದು, ದುಡ್ಡು ಬರುತ್ತೆ ಮತ್ತೆ ಇನ್ವೆಸ್ಟ್ಮೆಂಟು. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ, ಆರೋಗ್ಯನೂ ಸ್ವಲ್ಪ ಚೆನ್ನಾಗಿಲ್ಲ, ಸ್ಕಿನ್ ಡಿಸೀಸು, ಶೀತ ಜಾಸ್ತಿ ಆಗ್ಬೋದು, BP sugar ಇದ್ದವ್ರಿಗೆ ಜಾಸ್ತಿ ಆಗ್ಬೋದು. ನೆಕ್ಸ್ಟ್ ಸಿಂಹ ಲಗ್ನ.
ಸಿಂಹಲಗ್ನದವ್ರಿಗೆ ಲಾಭಾಂಶ ಹೆಚ್ಚು ಈ ಒಂದು ತಿಂಗಳು. ಫೇಮಸ್ ಜಾಸ್ತಿ ಆಗ್ತಾರೆ, ಜನರ ಸಂಪರ್ಕ ಜಾಸ್ತಿ ಬೆಳೀತಕ್ಕಂಥದ್ದು, ಕೆಲಸದಲ್ಲಿ ಪ್ರಗತಿ, ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ಫ್ರೆಂಡ್ಸಿಂದ ತುಂಬ ಸಹಾಯ ಹೆಚ್ಚಾಗಿ ಬರುತ್ತೆ, ಎಜುಕೇಷನು ಎಕ್ಸಲೆಂಟ್ ಮಾರ್ಕ್ಸು, ಜಾಬಲ್ಲಿ ಇಂಕ್ರಿಮೆಂಟು ಪ್ರಮೋಷನ್ನು, ಬಿಸ್ನೆಸ್ಸಲ್ಲಿ ದುಡ್ಡೋ ದುಡ್ಡು, ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿದೆ, ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ಸೈಟು ಗೀಟು ಮನೆ ಸೇಲ್ ಮಾಡೋರಿಗೆ, ವೆಹಿಕಲ್ ಸೇಲ್ ಮಾಡೋರಿಗೆ ಎಕ್ಸಲೆಂಟ್ ಟೈಮ್. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಕೆಲಸದಲ್ಲಿ ಹೆಸರು ಜಾಸ್ತಿ ಆಗುತ್ತೆ, ಟೀಚ್ ಮಾಡೋರಿಗೆ ಎಕ್ಸಲೆಂಟು, ಹಿರಿಯರಿಂದ ಒಳ್ಳೆ ಬೆಂಬಲ ಸಿಗ್ತಕ್ಕಂಥದ್ದು ಕೆಲಸಗಳಿಗೆ, ಹಾಗೆ ಧಾರ್ಮಿಕ ವೃತ್ತಿಯಲ್ಲಿ ಏಳಿಗೆ ಜಾಸ್ತಿ ಆಗ್ತಕ್ಕಂಥದ್ದು, ಎಜುಕೇಷನ್ ಅದ್ಭುತವಾಗಿ ಮಾಡ್ತಾರೆ, ಜಾಬಲ್ಲಿರ್ತಕ್ಕಂಥವ್ರಿಗೆ ಬಾಸು ಮೆಚ್ಚುಗೆ ವ್ಯಕ್ತಪಡಿಸ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಟೈಮು. ಬಿಸ್ನೆಸ್ಸಲ್ಲೂ ದುಡ್ಡು ಬರುತ್ತೆ. ಮದುವೆ ಜೀವನದಲ್ಲಿ ಸ್ವಲ್ಪ ಈಗೋ ಕ್ಲಾಶ್ ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲೂ ಸ್ವಲ್ಪ ಸಮಸ್ಯೆಗಳು ತೋರಿಸ್ತಾ ಇದೆ. ಇಷ್ಟು ಕನ್ಯಾ ಲಗ್ನ. ನೆಕ್ಸ್ಟ್ ಹಾಗೆ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ದಾನ ಯೋಗ ಅಂತ ಹೇಳ್ಬೋದು. ಏನಾರ ದಾನ ಮಾಡ್ತಕ್ಕಂಥದ್ದಕ್ಕೆ ಮನಸ್ಸು ಜಾಸ್ತಿ ಆಗುತ್ತೆ, ಗುರುಗಳಿಂದ ಸಹಾಯ ಹೆಚ್ಚಾಗುತ್ತೆ, ಪತ್ನಿಯಿಂದ ಪ್ರಯಾಣ ಯೋಗ, ನಿಮ್ಮ ಹೆಂಡತಿ ಎಲ್ಲರೂ ಹೋಗೋಣ ಅಂತ ಕರ್ಕೊಂಡು ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ವಿದೇಶದಿಂದ ಯಾವ್ದಾದ್ರು ಆಫರ್ ಬರೋ ಸಾಧ್ಯತೆ ಇದೆ, ಇಲ್ಲ ಆಫರ್ ಉಂಟಾಗ್ಬೋದು, ನೀವೇ ಪ್ರಯತ್ನ ಮಾಡ್ಬೋದು, ಸಿಗ್ಬೋದು, ಹೆಚ್ಚು ತೋರಿಸ್ತಾ ಇದೆ. ಎಜುಕೇಷನ್ ಮೀಡಿಯಮ್ ಆಗಿದೆ, ಹೈಯರ್ ಎಜುಕೇಷನ್ ಸಖತ್ತಾಗಿದೆ. ಜಾಬಲ್ಲಿ ಜಾಬ್ ಚೇಂಜ್ ಮಾಡೋ ಮೈಂಡ್ಸೆಟ್ ಹೆಚ್ಚಾಗಿದೆ ಅಥವಾ ಜಾಬ್ ಚೇಂಜ್ ಆಗ್ಬೋದು. ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿ ಹಣ ಬರುತ್ತೆ. ಮದುವೆ ಜೀವನ ಮೀಡಿಯಮ್ ಆಗಿದೆ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಏನೇ ಸಮಸ್ಯೆ ಆದರೂ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಪಾರ್ಟ್ನರ್ ಆರೋಗ್ಯ ಕುರಿತು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು, ಗಂಡಾಗಿರೋ ಹೆಂಡತಿ, ಹೆಂಡತಿಯಾಗಿರೋ ಗಂಡ, ಅವ್ರ ಬಗ್ಗೆನೇ ಚಿಂತೆಗಳು ಜಾಸ್ತಿ ಆಗುತ್ತೆ ಇದೊಂದು ತಿಂಗಳು. ಸೀಕ್ರೆಟ್ ಸಂಬಂಧಗಳು ಜಾಸ್ತಿ ಆಗ್ಬೋದು, ಅಫೇರ್ಸ್. ಧೈರ್ಯ ಜಾಸ್ತಿ ಮಾಡಬೇಕು, ಯಾಕೆಂದರೆ ಕಷ್ಟದ ಒಂದು ತಿಂಗಳಂತ ಹೇಳ್ಬೋದು. Education very very obstacle, marks ಕಡಿಮೆ ಆಗುತ್ತೆ, ಫೇಲ್ ಆಗೋ ಸಾಧ್ಯತೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನ ಅಪವಾದ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ, ಅಥವಾ ಜಾಬು ಹೋಗ್ಬಿಡ್ಬೋದು. ಸೊ ಡೈರೆಕ್ಟ್ ಎನಿಮಿಗಳು ಜಾಸ್ತಿ ಆಗ್ತಾರೆ, ಹಾಗೆ ಗುಪ್ತ ಶತ್ರುಗಳು ಜಾಸ್ತಿ ಆಗ್ತಾರೆ. ಬಿಸ್ನೆಸ್ಸಲ್ಲಿ ವಿಪರೀತ ಲಾಸು, ವಿಪರೀತ ಕಾಂಪಿಟೇಷನ್ನು. ಮದುವೆ ಜೀವನ ಹೈಯೆಸ್ಟ್ ಡೇಂಜರಸ್ ಕಾಂಬಿನೇಷನ್, ಕಿತ್ತೋಗ್ತಕ್ಕಂಥ ಸಾಧ್ಯತೆ, ಅಥವಾ ಮೋಸ ಹೋಗ್ತಕ್ಕಂಥದ್ದು ಮದುವೆ ಆಗೋಕ್ಕೆ ಹೋಗಿ, ಅಥವಾ ಪಾರ್ಟ್ನರ್ ಕೈ ಕೊಡ್ತಕ್ಕಂಥದ್ದು ಲವ್ ಮಾಡಿದರೆ. ಸೊ ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ, ಸ್ಕಿನ್ ಪ್ರಾಬ್ಲಮ್ಮು, ಶೀತ ಜಾಸ್ತಿ ಆಗ್ತಕ್ಕಂಥ ಟೈಮು ವೃಶ್ಚಿಕ. ನೆಕ್ಸ್ಟ್ ಧನುರ್ ಲಗ್ನದವ್ರಿಗೆ ಹೇಗಿರುತ್ತೆ?
ಸಂಗಾತಿಯೊಂದಿಗೆ ಆಕರ್ಷಣೆ ಹೆಚ್ಚು, ತನ್ನ ಪಾರ್ಟ್ನರೊಂದಿಗೆ ಸುತ್ತಾಡಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ. ಬಿಸ್ನೆಸ್ಸಲ್ಲಿ ಲಾಭ ಜಾಸ್ತಿ ಆಗುತ್ತೆ. ಸೊ ಹಾಗೆ ಬಿಸ್ನೆಸ್ಸಲ್ಲಿ ಇನ್ನೂ ಹೆಚ್ಚು ಲಾಭ ಆಗಬೇಕು ಅಂದರೆ ಕಾಂಪ್ರಮೈಸ್ ಆಗಬೇಕು ಅಂತ ತೋರಿಸ್ತಾ ಇದೆ. ಎಜುಕೇಷನು ಕೂಡ ಮೀಡಿಯಮಾಗಿ ಚೆನ್ನಾಗಿ ಮಾಡ್ತಾರೆ. ಜಾಬಲ್ಲಿರೋರಿಗೆ excellent time, increment time, excellent, fantastic. Business ಮಾಡೋರಿಗೂ ಚೆನ್ನಾಗಿದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಮದುವೆ ಸೆಟ್ ಆಗುತ್ತೆ. ಮತ್ತು ಒಂದು ಮದುವೆ ಜೀವನದಲ್ಲಿ ಅನ್ಯೋನ್ಯತೆ ಜಾಸ್ತಿ ಆಗ್ತಕ್ಕಂಥದ್ದು. ಆರೋಗ್ಯ ಮೀಡಿಯಮ್ ಆಗಿರುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಕೆಲಸದಲ್ಲಿ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಸೊ ಏನಾದರೂ ನೀವು ಕಲೆಯಲ್ಲಿದ್ದೀರಾ ಅಂದರೆ ಸಾಧನೆ ಮಾಡ್ತಕ್ಕಂಥದ್ದು. ಮಕ್ಕಳ ವಿಚಾರದಲ್ಲಿ ಯೋಚನೆ, ಈ ಮಗುನ ಹೆಂಗಪ್ಪ ಸರಿ ಮಾಡೋದು, ಹೆಂಗಪ್ಪ ಓದಿಸೋದು, ಸ್ವಲ್ಪ ಯೋಚನೆಗಳು ಜಾಸ್ತಿ ಆಗ್ಬೋದು. ಎಜುಕೇಷನ್ ಸಾಧಾರಣವಾಗಿರ್ತಕ್ಕಂಥದ್ದು, ಅಷ್ಟು ಚೆನ್ನಾಗಿಲ್ಲ. ಮೊಬೈಲ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗ್ಬಿಡುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಇದ್ದರೂ ಕೂಡ ಫಸ್ಟ್ ಕ್ಲಾಸ್ ಟೈಮು ಇದೊಂದು ತಿಂಗಳು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡು ಹೆಚ್ಚಾಗುತ್ತೆ. ಮದುವೆ ಜೀವನದಲ್ಲಿ ಸಪ್ರೇಷನ್ ತೋರಿಸ್ತದೆ, ಕೋರ್ಟ್ ಕೇಸ್ ತೋರಿಸ್ತದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಯಾವ ಸಂಬಂಧನೂ ಸೆಟ್ ಆಗಲ್ಲ, ಮುರಿದು ಬೀಳ್ತಕ್ಕಂಥದ್ದು. ಎಂಗೇಜ್ಮೆಂಟ್ ಮಾಡಿಕೊಂಡ್ರು ಅದು ಮುರಿದೋಗುತ್ತೆ. ಸೊ ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲ, ಸಾಧಾರಣ. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಒಂಥರ ಲವ್ ಮೂಡ್ ಅಂತ ಹೇಳ್ತಾರೆ. ಲವ್ ಮೂಡ್ ಹೆಚ್ಚಾಗುತ್ತೆ. ಯಾರನ್ನಾದ್ರು ಲವ್ ಮಾಡಬೇಕು ಅನ್ಸುತ್ತೆ, ಇಲ್ಲ ಲವ್ವಲ್ಲಿ ಬೀಳ್ತಾರೆ. ಮಕ್ಕಳ ಮೂಲಕ ಸಂತೋಷ ಕುಂಭಲಗ್ನಕ್ಕೆ. ಮಕ್ಕಳಿತ್ತು ಅಂದರೆ ಅವರಿಂದ ಹ್ಯಾಪಿನೆಸ್, ನಿಮಗೆ ಹೆಸರನ್ನ ತರ್ತಕ್ಕಂಥದ್ದು. ಹಾಗೆ ಕ್ರಿಯೇಟಿವಿಟಿ ಕೆಲಸಗಳಲ್ಲಿ ಯಶಸ್ಸು. ಏನೋ ಒಂದು ವೀಡಿಯೋ ಎಡಿಟ್ ಮಾಡ್ತೀರಾ, ಬಟ್ಟೆ ಡಿಸೈನ್ ಮಾಡ್ತೀರಾ, ಏನೋ ಒಂದು ಕ್ರಿಯೇಟಿವಿಟಿ ಟ್ಯಾಲೆಂಟ್ ಇದೆ ನಿಮ್ಮಲ್ಲಿ, ತುಂಬ ಹೆಸರು ಬರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ತೋರಿಸ್ತಾ ಇದೆ. ಎಜುಕೇಷನ್ ಮೀಡಿಯಮ್ ಗುಡ್ಡು ಚೆನ್ನಾಗಿದೆ, ಮೀಡಿಯಮ್ ಗುಡ್. ಸೊ ಹಾಗೆ ಜಾಬಲ್ಲಿರೋರಿಗೆ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ, ಜಾಬ್ ಚೇಂಜ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಬಿಸ್ನೆಸ್ಸಲ್ಲಿರೋರಿಗೆ ಅಷ್ಟು ಹಣ ರೊಟೇಷನ್ ಆಗಲ್ಲ. ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಪೊಸೆಸಿವ್ನೆಸ್, ಈಗೋ ಕ್ಲಾಶ್ ಬರ್ತಾನೆ ಇರುತ್ತೆ, ಸರಿ ಮಾಡ್ಕೋಬೇಕು. ಆರೋಗ್ಯ ಎಕ್ಸಲೆಂಟ್ ಕುಂಭಲಗ್ನ. ಲಾಸ್ಟ್ ಒನ್ ಮೀನಾಲಗ್ನ. ಮೀನಾಲಗ್ನದವ್ರಿಗೆ ಮನೆ ಯೋಗ, ಏನಾದ್ರು ತೊಗೋಬೇಕು ಅಂದರೆ ಮನೆ ಯೋಗ, ವಾಹನ ಖರೀದಿ ಯೋಗ, ತಾಯಿ ಸಂಬಂಧಿತ ವಿಚಾರದಲ್ಲಿ ಮಾತುಕತೆ ಜಾಸ್ತಿ ಆಗುತ್ತೆ. ಒಂಥರ ಆಂತರಿಕ ನೆಮ್ಮದಿ ಜಾಸ್ತಿ, ಮನೆ, ವೆಹಿಕಲ್, ಆಸ್ತಿ ಬಗ್ಗೆ ನೆಮ್ಮದಿ ಜಾಸ್ತಿ ಇರುತ್ತೆ. ಮಾನಸಿಕವಾಗಿ ನೆಮ್ಮದಿ ಕಡಿಮೆ. ಎಜುಕೇಷನ್ ತುಂಬ ಚೆನ್ನಾಗಿದೆ, ಜಾಬು ಸ್ವಲ್ಪ ಬೋರ್ ಇರುತ್ತೆ, ಬಿಸ್ನೆಸ್ಸು ನಾರ್ಮಲ್ ಆಗಿ ಹಣ ಬರುತ್ತೆ. ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗುತ್ತೆ. ಹೊಸ ಸಂಬಂಧ ಹುಡುಕ್ತಾ ಇದ್ದರೆ ಯಾವುದೂ ಇಷ್ಟನೇ ಆಗಲ್ಲ, ಹಿರಿಯರಿಗೋಸ್ಕರ ಒಪ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಕೆಟ್ಟೇ ಹೋಗಿದೆ ಮೀನಲಗ್ನ. ಸ್ವಲ್ಪ ಡಿಪ್ರೆಷನ್ ಟೈಮು, ಸ್ವಲ್ಪ BP sugar ಇದ್ದವರಿಗೆ ಜಾಸ್ತಿ ಆಗ್ತಕ್ಕಂಥದ್ದು ಅಥವಾ ಕೋಪ ಜಾಸ್ತಿ ಆಗ್ತಕ್ಕಂಥ ಒಂದು ಟೈಮ್. ಇಷ್ಟು ವೀಕ್ಷಕರೇ ಶುಕ್ರನ ಮಿಥುನ ರಾಶಿಯ ಪ್ರವೇಶದ ಫಲಗಳು. ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ, ಬೇಗ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಸ್ಟ್ರಾಲಜಿ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.